ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ shravani ರೂಮಲ್ಲಿ ನಮ್ಮಮ್ಮ ಬಂದಿದ್ರಲ್ವಾ, ಎಲ್ಲೋದ್ರು ಅಂತ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ subbu, ಪದ್ದು ಮತ್ತೆ ಕಾಂತಮ್ಮವ್ರು ಕೂಡ ಬಂದ್ಬಿಡ್ತಾರೆ. ಆಗ shravani, subbu ಅಮ್ಮ ಬಂದಿದ್ರು, subbu ನನ್ನ ಜೊತೆ ಮಾತಾಡಿದ್ರು, ಕೂತಿದ್ರು, ಜೊತೆಗೆ ನನಗೆ ಊಟ ಕೂಡ ಮಾಡಿಸಿದ್ರು ಅಂತ ಹೇಳ್ತಾರೆ. ಆಗ subbu ಅವರು, ಮೇಡಮ್ ಇದು ಕನಸು ಅಂತ ಅನ್ಸುತ್ತೆ, ನಂದಿನಿ ಅಮ್ಮವ್ರು ಬಂದಿದ್ರಾ? ಬಂದಿದ್ರೆ ನಮಗೂ ಕೂಡ ಗೊತ್ತಾಗ್ಬೇಕಿತ್ತಲ್ವಾ, ನಾವೆಲ್ಲ ನೋಡೇ ಇಲ್ಲ ಅಂತ ಹೇಳ್ತಾರೆ. ಆಗ ಪದ್ದವರು, ಹೌದು shravani ಅಮ್ಮೋರೆ, ನಂದಿನಿ ಅಮ್ಮವರು ಬಂದಿದ್ರು ಅಂದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಅವ್ರು ಹೇಗೆ ಬಂದಿರೋದಕ್ಕೆ ಸಾಧ್ಯ, ನಮ್ಗೇನು ಗೊತ್ತೇ ಇಲ್ಲ ಅಲ್ವಾ, ಇದು ಕನಸಾಗಿರ್ಬೋದು ಅನ್ಸುತ್ತೆ, ಈ ಕನಸು ಆದಷ್ಟು ಬೇಗ ಕಣ್ಮುಂದೆ ನಡೆಯುತ್ತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಆಗ shravani, ಇಲ್ಲ ಮಾವ, ನಿಜವಾಗ್ಲೂ ಅಮ್ಮ ಬಂದಿದ್ರು, ನನ್ನ ಜೊತೆ ಮಾತಾಡಿದ್ರು, ನಾನು ಅವ್ರ ಜೊತೆ ಮಾತಾಡಿದೆ, ಇದು ಕನಸಾಗಿರೋದಕ್ಕೆ ಸಾಧ್ಯನೇ ಇಲ್ಲ, ಇದು ನಿಜವಾಗ್ಲೂ ನಿಜ ಅಂತ ಹೇಳ್ತಾರೆ. ಆಗ subbu ಅವರು, ಅಲ್ಲ ಮೇಡಮ್, ಏನು ಮಾತಾಡ್ತಿದ್ದೀರಾ ನೀವು, ಇದು ಕನಸೇನೆ, ನೀವು ಕನಸ್ಕೊಂಡಿದ್ದೀರಾ, ರಾತ್ರಿ ಎಲ್ಲ ಅಮ್ಮನ್ನ ನೆನೆಸ್ಕೊಳ್ತಾ ಇದ್ರಿ ಅಂತ ಅನ್ಸುತ್ತೆ, ಅದಕ್ಕೆ ಈ ರೀತಿ ಆಗಿರ್ಬೋದು ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು, ಏನು ನಿಮ್ಮ ಕನಸಲ್ಲಿ ಅಮ್ಮ ಬಂದಿದ್ರಾ? ಆದ್ರೆ ನಾನು ಎದ್ದು ಬಂದಾಗ ದೆವ್ವ ಬಂದ್ಬಿಟ್ಟಿತ್ತು, ನಿಜವಾಗ್ಲೂ ನನಗೆ ಅದನ್ನ ಕಲ್ಪಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಪದ್ದವರು, ಏನು ಕಾಂತಮ್ಮವರೇ ಈಗ ಹೇಳ್ತಿದ್ದೀರಾ, ಒಳ್ಳೆಯವ್ರ ಕನಸಲ್ಲಿ ಯಾವತ್ತಿದ್ರೂ ದೇವ್ರು ಬರ್ತಾರೆ, ಆದರೆ ಕೆಟ್ಟವ್ರ ಕನಸಲ್ಲಿ ಯಾವತ್ತಿದ್ರೂ ದೆವ್ವನೇ ಬರೋದು ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು, ಏನು ಹೇಳ್ತಿದ್ಯೋ ಅನಂತಶಯನ, ನನಗೆ ಒಂದು ಅರ್ಥ ಆಗ್ತಿಲ್ಲ, ನಿಜವಾಗ್ಲೂ ಅದನ್ನ ನೆನಪು ಮಾಡ್ಕೊಂಡ್ರೆ ನಿಜವಾಗ್ಲೂ ನನಗೆ ಭಯನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ subbu ಅವರು ವೀರು ಮನೆಗೆ ಬಂದಿರ್ತಾರೆ. ಆಗ ಸುರೇಂದ್ರ ಅವ್ರನ್ನ ಮಾತಾಡೋದಕ್ಕೆ ಅಂತ ಒಂದ್ ಕಡೆ ಕರ್ಕೊಂಬರ್ತಾರೆ. ಏನ್ subbu, ಏನ್ ವಿಷಯ, ಯಾಕೆ ಈ ತರ ಕರ್ಕೊಂಬರ್ತಿದ್ಯಾ ನೀನು ಅಂತ ಹೇಳ್ತಾರೆ. ಸರ್, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯನ ಹೇಳ್ಬೇಕು. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನಿಮ್ಮ ಅತ್ತಿಗೆ ಅಂದ್ರೆ ನಂದಿನಿ ಅಮ್ಮೋರು ಈ ಮನೆಗೆ ಬರ್ತಾರೆ, ಒಂದಲ್ಲ ಒಂದಿನ ಬರೋ ರೀತಿ ಆಗುತ್ತೆ ಅಂತ ಹೇಳಿದ್ದೆ ಅಲ್ವಾ, ಆದ್ರೆ ಅವ್ರು ಬರೋ ದಿನ ಹತ್ರ ಬಂದೇ ಬಿಡ್ತು ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ಯಾ subbu, ಇದೆಲ್ಲ ನಿಜನಾ ಅಂತ ಹೇಳ್ತಾರೆ. ಆಗ subbu ಅವರು, ಹೌದು ಸರ್, ನಿಜವಾಗ್ಲೂ ಅವ್ರು ಬರ್ತಾರೆ, ನಿಮ್ಗೆ ಒಪ್ಪಿಗೆ ಇದೆ ಅಲ್ವಾ ಅಂತ ಹೇಳ್ತಾರೆ. ಅಯ್ಯೋ ಎಂತ ಮಾತು ಹೇಳ್ತಿದ್ಯಾ, ಅತ್ತಿಗೆ ಬರ್ತಾರೆ ಅಂದ್ರೆ ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗುತ್ತೆ, ಅವರು ನನಗೆ ತಾಯಿ ಸಮಾನ, ದೇವತೆ ಸಮಾನ, ಈ ಮನೆ ಯಜಮಾನಿ ಮತ್ತೆ ಬರ್ತಾರೆ ಅಂದ್ರೆ ಅದಕ್ಕಿಂತ ಇನ್ಯಾವ ಖುಷಿ ಇದೆ ಹೇಳು subbu, ಆದಷ್ಟು ಬೇಗನೆ ಬರ್ಲಿ, ಯಾವಾಗ ಬರ್ತಾರೆ ಕರ್ಕೊಂಬಾ subbu ಅಂತ ಹೇಳ್ತಾರೆ. ಆಗ subbu ಅವರು, ಸರಿ ಸರ್, ಆದ್ರೆ ಅವ್ರು ಬರ್ತಾರೆ, ಅವರು ಬರೋ ವಿಷಯ ನನಗೆ ಮತ್ತೆ ನಿಮಗೆ ಮಾತ್ರ ಗೊತ್ತಿರಬೇಕು, ಈ ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು, ಅವರು ನಂದಿನಿ ಅಮ್ಮೋರು ಅನ್ನೋ ವಿಷಯ ನಮ್ಮಿಬ್ಬರಿಗೆ ಬಿಟ್ಟರೆ ಇನ್ನೆಲ್ಲೂ ಗೊತ್ತಾಗ್ಬಾರ್ದು ಸರ್ ಅಂತ ಹೇಳ್ತಾರೆ. ಯಾಕೆ subbu ಏನು ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಅದು ಹಾಗೇನೆ ಸರ್, ನೀವು ಇದಕ್ಕೆಲ್ಲ ಒಂದು ಪ್ಲಾನ್ ಮಾಡಬೇಕು, ನನ್ನ ಹತ್ರ ಒಂದು ಪ್ಲಾನ್ ಇದೆ, ಅದನ್ನು ಹೇಳ್ತೀನಿ ನೋಡಿ, ನಿಮಗೆ ಒಪ್ಪಿಗೆ ಆಗ್ಬೋದೇನೋ ಅಂತ ಹೇಳ್ತಾರೆ. ಏನು ಅಂತ ಹೇಳು subbu ಅಂತ ಕೇಳ್ತಾರೆ. ನಂದಿನಿ ಅಮ್ಮೋರು ಈ ಮನೆಗೆ ಯಾರಿಗೂ ಗೊತ್ತಾಗದೇ ಇರೋ ಥರ ಬರಬೇಕು ಅಂತ ಅಂದರೆ ನರ್ಸ್ ವೇಷದಲ್ಲಿ ಬಂದರೆ ಹೇಗಿರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಏನೋ ಹೇಳ್ತಾ ಇದೆಯಾ, ನರ್ಸ್ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಬರ್ತಾರೆ ಹೋಗ್ತಾರೆ ಅಷ್ಟೇ, ಆದರೆ ಪೂರ್ತಿ ದಿನ ಈ ಮನೆಗೆ ಇರೋದಕ್ಕಾಗುತ್ತಾ ಹೇಳು ನೀನು ಅಂತ ಹೇಳ್ತಾರೆ. ಅದು ನಿಜನೇ, ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ನ್ಯೂಟ್ರಿಷನ್ ಆಗಿ ಬಂದರೆ ಹೇಗಿರುತ್ತೆ, ಅವರು ಒಳ್ಳೆ ಹೆಲ್ತ್ ಟಿಪ್ಸನ್ನು ಕೊಟ್ಟಂಗಾಗುತ್ತೆ ಅಂತ ಹೇಳ್ಬಿಟ್ಟು ಅಣ್ಣಂಗೆ ಹೇಳಿ ಎಲ್ಲ ಕರೆಸ್ಬೋದು ಅಂತ ಹೇಳ್ತಾರೆ. ಅದು ನಿಜನೇ, ಆದರೆ ಯಜಮಾನ್ರು ಒಪ್ಪಬೇಕಲ್ವಾ ಸರ್ ಅಂತ ಹೇಳ್ತಾರೆ. ನಾನು ಅದನ್ನೆಲ್ಲ ನೋಡ್ಕೊಳ್ತೀನಿ, ಒಬ್ಬರು ಡಾಕ್ಟ್ರ್ ಜೊತೆ ಮಾತಾಡ್ಬಿಟ್ಟು ನ್ಯೂಟ್ರಿಷನ್ ಬರೋ ಥರ ಮಾತಾಡಿ ಎಲ್ಲನೂ ಮಾಡೋ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಸರ್, ನೀವು ಹೇಳ್ದಾಗೇ ಆಗಲಿ ಅಂತ ಹೇಳ್ತಾರೆ. ಆದ್ರೂ subbu, ನಿನ್ನಂಥ ಒಳ್ಳೆ ಅಳಿಯ ಇದ್ರೆ ನಿಜವಾಗ್ಲೂ ಎಲ್ಲ ಮನೆಯೂ ಕೂಡ ತುಂಬಾ ಖುಷಿಯಾಗಿರುತ್ತೆ, ನೀನಿದ್ರೆ ಯಾವುದೇ ಕಾರಣಕ್ಕೂ ಮನಸ್ತಾಪ ಅನ್ನೋದೇ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ subbu ಕೂಡ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ವರದಾ ಅವರು ಕೆಲಸ ಬೇರೆ ಹೋಗ್ಬಿಡ್ತು, ಇದ್ದಕ್ಕಿದ್ದಾಗೆ ಕೆಲಸದಿಂದ ತೆಗೆದಾಕ್ಬಿಟ್ರು. ಏನು ವಿಷಯ ಏನು ಕಾರಣ ಅಂತಾನೆ ಹೇಳಿಲ್ಲ. ಆದರೆ ಏನು ಮಾಡಲಿ, ಮನೆಯವ್ರ ಹತ್ರ ಹೇಗೆ ಹೇಳಲಿ, ಎಲ್ಲಿ ನೋಡಿದ್ರು ಕೂಡ ಕೆಲಸ ಬೇರೆ ಸಿಗ್ತಾ ಇಲ್ಲ, ಏನಪ್ಪ ಮಾಡಲಿ ಅಂತ ತುಂಬಾ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ವರಲಕ್ಷ್ಮಿ ಕೂಡ ಬಂದ್ಬಿಡ್ತಾರೆ. ಏನ್ರಿ ಏನು ಮಾಡ್ತಿದ್ರ ನೀವು, ಇಷ್ಟೊತ್ತಾದ್ರೂ ಆಫೀಸ್ಗೆ ಹೊರಟೇ ಇಲ್ವಲ್ಲ, ಟೈಮ್ ಆಯ್ತಲ್ವಾ ಅಂತ ಹೇಳ್ತಾರೆ. ಅಯ್ಯೋ ಅದು ಏನಿಲ್ಲ ವರ, ಇವತ್ತು ನನಗೆ ವರ್ಕ್ ಫ್ರಮ್ ಹೋಮ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಇತ್ತೀಚೆಗೆ ನೀವು ತುಂಬಾ ಬೇಜಾರಾಗಲಿದ್ದೀರಾ, ಅದು ಅಲ್ಲದೆ ತುಂಬಾ ಮಂಕಾಗಿರ್ತೀರ, ಏನಾಯಿತು ಅಂತ ಹೇಳಿ. ಮಾವ ಮತ್ತು ಶ್ರೀವಲ್ಲಿ ನನಗೆ ಅದನ್ನೇ ಹೇಳ್ತಾ ಇದ್ರು, ನಾನು ಕೇಳೋದಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಇವತ್ತು ಕೇಳ್ತಾ ಇದ್ದೀನಿ, ಏನಾಯಿತು ಅಂತ ಹೇಳ್ಕೊಳ್ಳಿ, ನನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಯಾಕೆ ನಿಮಗೆ ಮುಜುಗರ ಅಂತ ಹೇಳ್ತಾರೆ. ಆಗ ವರದವರು, ನಾನು ಏನು ಅಂತ ಹೇಳಲಿ, ಇವಳ ಹತ್ರ ಹೇಗೆ ಹೇಳಲಿ, ದುಡಿಯೋ ಒಂದು ಹೆಣ್ಣಿನ ಮುಂದೆ ನನಗೆ ಕೆಲಸ ಇಲ್ಲ, ನನಗೆ ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ ಅಂತ ನಾನು ಹೇಗೆ ಹೇಳ್ಕೊಳ್ಳಿ, ಇಲ್ಲ ನಂಗೆ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವರಲಕ್ಷ್ಮಿ ಅವರು, ನೋಡ್ರಿ ನಾವಿಬ್ರು ಪ್ರೀತಿ ಮದುವೆ ಆಗಿರೋರು, ಜೊತೆಗೆ ನಾವಿಬ್ರು ಲವ್ವರ್ಸು, ಅದು ಅಲ್ಲದೆ ಒಟ್ಟಿಗೆ ಬದುಕ್ತಾ ಇದ್ದೀವಿ, ಹೀಗಿರ್ಬೇಕಾದ್ರೆ ನಿಮ್ಮ ಕಷ್ಟದಲ್ಲಿ ನನಗೂ ಕೂಡ ಪಾಲಿರುತ್ತೆ, ಏನೇ ಬಂದರೂ ಕೂಡ ಇಬ್ಬರು ಕೂಡ ಫೇಸ್ ಮಾಡೋಣ, ಅದೇನು ಅಂತ ಹೇಳ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ವರದವರು, ಏನಿಲ್ಲ ವರ, ಸ್ವಲ್ಪ ತಲೆ ನೋಯ್ತಿದೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮಗೆ ಏನೋ ಒಂದು ವಿಷಯ ಕೊರಿತಾ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಿಮ್ಗೆ ಯಾವಾಗ ಹೇಳ್ಬೇಕು ಅಂತ ಅನ್ಸುತ್ತೋ ಅವಾಗ ಹೇಳಿ, ನಿಮಗೆ ತಲೆನೋವು ಅಂತ ಅಂದ್ರಿ ಅಲ್ವಾ, ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ವರದವರು, ಇಲ್ಲ ನಾನು ಈ ವಿಷಯನ ವರಲಕ್ಷ್ಮಿ ಹತ್ರ ಹೇಳೋಕ್ಕಾಗಲ್ಲ, ಯಾವುದಾದ್ರೂ ಮೊದಲು ಒಂದು ಕೆಲಸನ ಹುಡುಕೊಂಡಾದ್ಮೇಲೆ ನಡೆದಿದ್ನೆಲ್ಲ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸುರೇಂದ್ರ ಅವರು ಮತ್ತೆ subbu ಇಬ್ರು ಸೇರಿ ಪ್ಲಾನ್ ಮಾಡ್ಕೊಂಬಿಟ್ಟು ಒಬ್ರು ಡಾಕ್ಟರ್ನ ವೀರೇಂದ್ರ ಅವ್ರ ಹತ್ರ ಕರ್ಕೊಂಬರ್ತಾರೆ. ಏನಿದು, ಯಾರಿವ್ರು ಅಂತ ವೀರವರು ಕೇಳ್ತಾರೆ. ಏನಣ್ಣ ನೀವು ಇತ್ತೀಚೆಗೆ ನಿನಗೆ ತುಂಬಾ ಸ್ಟ್ರೆಸ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ಯಾ, ನಂಗೆ ಸ್ಟ್ರೆಸ್ ಜಾಸ್ತಿ ಆಗಿದೆಯಾ ಅಂತ ವೀರು ಕೇಳ್ತಾರೆ. ಹೌದು ಅಣ್ಣ, ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ, ತಿಂಡಿ ಅಂತೂ ತಿನ್ನೋದೇ ಇಲ್ಲ, ಯಾವಾಗ ಬೇಕು ಅವಾಗೇ ತಿಂತೀಯ, ಮುಂಚೆ ಎಲ್ಲ ಯೋಗಾಸನ ವ್ಯಾಯಾಮ ಎಲ್ಲ ಮಾಡ್ತಾ ಇದ್ದೆ, ಆದರೆ ಇವಾಗಂತೂ ಮಾಡೋದೇ ಇಲ್ಲ, ನಿನಗೆ ಗೊತ್ತಿಲ್ದಾಗೆ ನಿನಗೆ ಸ್ಟ್ರೆಸ್ ಆಗ್ತಾ ಇದೆ, ಆದರೆ ನಿನಗೆ ಅರ್ಥನೇ ಆಗ್ತಿಲ್ಲ ಅಣ್ಣ, ಅದಕ್ಕೆ ನಾವು ಎಲ್ಲರೂ ಕೂಡ ಜನರಲ್ ಚೆಕಪ್ ಥರ ಮಾಡಿಸ್ಕೊಂಡು, ಅದಕ್ಕೆ ನೀನು ಕೂಡ ಮಾಡಿಸ್ಕೊಳ್ಳಿ ಅಂತ ಅಷ್ಟೇ ಅಂತ ಹೇಳ್ತಾರೆ. ಏನೋ ಜನರಲ್ ಚೆಕಪ್ ಹೌದು ಅಂತ ಹೇಳ್ತಾರೆ. ಹೌದಣ್ಣ ನೀನು ಮಾಡಿಸ್ಕೊ, ಜನರಲ್ ಚೆಕಪ್ ತಾನೇ, ಅದು ಹೆಲ್ತಿಗೆ ಒಳ್ಳೇದಲ್ವಾ ಅಂತ ಹೇಳ್ತಾರೆ. ಆಗ ಡಾಕ್ಟ್ರು ಕೂಡ ಸರಿ ಆಯಿತು ಚೆಕಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ವೀರು ಅವರು ಸರಿ ಆಯಿತು, ನಿಮ್ಮ ಆಸೆನ ನಾನು ಯಾಕೆ ಬೇಡ ಅಂತ ಅನ್ಲಿ, ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಚೆಕಪ್ ಮಾಡ್ಕೊಟ್ಟು ಇಲ್ಲ ಅಂತ ತೊಂದರೆ ಏನಿಲ್ಲ, ಆದರೆ ಬ್ಲಡ್ಡಲ್ಲಿ ಸ್ವಲ್ಪ ಕೊಲೆಸ್ಟ್ರಾಲ್ ಲೆವೆಲು ಜಾಸ್ತಿ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಏನು ಹೇಳ್ತಿದ್ದೀರಾ, ನಾನು ಆರಾಮಾಗೇ ಇದ್ದೀನಿ, ನನಗೇನು ಅಂತ ಹೆಲ್ತ್ ಕಂಡೀಷನ್ನು ಏನೋ ಆಗಿದೆ ಅಂತ ಅನ್ನಿಸ್ತಾ ಇಲ್ಲ ಅಂತ ವೀರು ಅವರು ಹೇಳ್ತಾರೆ. ಏನಣ್ಣ ಈ ಥರ ಮಾತಾಡ್ತಿರಲ್ಲ ನೀವು ಅಂತ ಹೇಳ್ತಾರೆ. ಆಗ subbu ಅವರು, ಅಲ್ಲ ಯಜಮಾನ್ರೆ, ಬ್ಲಡ್ಡಲ್ಲಿ ಏನೋ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ ಅಂತ ಡಾಕ್ಟರ್ ಹೇಳ್ತಾರಲ್ವಾ, ಈಗಿರ್ಬೇಕಾದ್ರೆ ಅವ್ರ ಮಾತನ್ನ ಕೇಳಬೇಕಲ್ವಾ ಅಂತ ಹೇಳ್ತಾರೆ. ಆಗ ಡಾಕ್ಟರ್ ಕೂಡ ಹೌದು, ನಾನು ಒಂದು ಬ್ಲಡ್ ಟೆಸ್ಟನ್ನು ಬರಿತೀನಿ, ಅದನ್ನು ಮಾಡಿಸ್ಬಿಡಿ. ಜೊತೆಗೆ ನಿಮಗೆ ಡಯಟ್ ತುಂಬಾ ಇಂಪಾರ್ಟೆಂಟು, ಡಯಟ್ ಪ್ಲಾನ್ ಮಾಡಬೇಕು, ಅದಕ್ಕೋಸ್ಕರ ಒಬ್ಬರನ್ನ ನ್ಯೂಟ್ರಿಷನ್ನ ನಾನು ಸಜೆಸ್ಟ್ ಮಾಡ್ತೀನಿ, ನೀವು ಫಾಲೋ ಮಾಡಿ ಅಂತ ಹೇಳ್ತಾರೆ. ಆಗ ಅಯ್ಯೋ ನ್ಯೂಟ್ರಿಷನ್ನ ನನ್ನ ಹೆಲ್ತ್ ನಾನೇ ನೋಡ್ಕೊಳ್ತೀನಿ, ಅದೆಲ್ಲ ಏನು ಬೇಡ, ನಾನು ಚೆನ್ನಾಗೇ ಇದ್ದೀನಿ ಅಂತ ವೀರು ಹೇಳ್ತಾರೆ. ಆಗ ಸುರೇಂದ್ರ ಅವರು, ಅಲ್ಲ ಅಣ್ಣ, ನಿನ್ನ ಹೆಲ್ತ್ ಬಗ್ಗೆ ನಿನಗೆ ಗೊತ್ತಾಗ್ತಿಲ್ಲ, ನೀನು ಸ್ವಲ್ಪ ಅವ್ರು ಹೇಳೋದನ್ನು ಕೇಳು ಅಂತ ಹೇಳ್ತಾರೆ. ಆಗ subbu ಅವರು, ಹೌದು ಯಜಮಾನ್ರೆ, ನಿಮ್ಮ ಹೆಲ್ತು ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗಿದೆ ಅಂತಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಷ್ಟೇ, ನಾವು ಯಾರೂ ಊಟನೇ ಮಾಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ವೀರು ಅವರು ಸರಿ ಆಯಿತು, ಅದೇನು ಕರೆಸಿ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಮತ್ತು subbu ಗೆ ತುಂಬಾನೇ ಖುಷಿ ಆಗುತ್ತೆ. ನಾವು ಅಂದ್ಕೊಂಡಿರೋ ಹಾಗೆ ನಂದಿನಿ ಅಮ್ಮವನ್ನ ಕರ್ಸ್ಬೋದು ಅಂತ subbu ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ವಿಜಯಾಂಬಿಕ ಅವರು ಎಂ ಪಿ ಅವ್ರನ್ನ ಮೀಟ್ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಆಗ ಎಂ ಪಿ ಅವರು, ಏನಿದು, ನಾವು ಎಷ್ಟೆಲ್ಲ ಮಾಡಿದ್ವಿ, ಆದ್ರೆ ಏನು ಕೂಡ ವರ್ಕೇ ಆಗ್ತಿಲ್ಲ, ಆ ವೀರು ಏನು ಅಲ್ಲಾಡ್ತಾನೆ ಇಲ್ಲ, ನಮ್ಮ ಪಾರ್ಟಿನಲ್ಲಿ ಬೇರೆ ಆ ವೀರುನ ಒಳ್ಳೆ ಇದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಅವನ್ನ ಇಳಿಸೋದು ಅಂತಂದ್ರೆ ಯಾರೇ ಕಾರಣಕ್ಕೂ ಒಪ್ಪೋದಿಲ್ಲ, ಅವನೇನಾದ್ರೂ ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ಎಲ್ಲರೂ ಕೂಡ ಜಗಳ ಮಾಡ್ಬಿಡ್ತಾರೆ, ಅದು ಅಷ್ಟು ಸುಲಭ ಅಲ್ಲ, ಇಷ್ಟೆಲ್ಲ ಮಾಡಿದ್ರು ಕೂಡ ಆ ವೀರು ತಲೆನೇ ಕೆಡಿಸ್ಕೊಂತಿಲ್ಲ, ಈ ತರ ಆದ್ರೆ ಹೇಗೆ ಅಂತ ಹೇಳ್ತಾ ಇರ್ತಾರೆ. ಆಗ ವಿಜಯಾಂಬಿಕ ಅವರು, ನಾನು ಬೆಂಕಿ ಹಚ್ಚೋದಷ್ಟೇ ನನ್ನ ಕೆಲಸ, ಮುಂದಿಂದೆಲ್ಲ ನೀವೇ ನೋಡ್ಕೋಬೇಕು ಅಂತ ನಾನು ಹೇಳಿದ್ದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಎಂ ಪಿ ಅವರು, ಅಲ್ಲ, ಒಂದು ಪ್ರೆಸ್ ಮೀಟ್ ಕೂಡ ಕರಿತಾ ಇಲ್ಲ, ಹೀಗಿರ್ಬೇಕಾದ್ರೆ ಏನ್ ಮಾಡೋದಕ್ಕೆ ಸಾಧ್ಯ, ನೀವು ಒಂದು ಕೆಲಸ ಮಾಡಿ, ಒಂದು ಪ್ರೆಸ್ ಮೀಟ್ನ ಕರೆಸಿ, ಅಲ್ಲಿ ನನ್ನ ಕಡೆ ಹುಡುಗರೇ ಇರ್ತಾರೆ, ಆಗ ಅವ್ರು ಏನೆಲ್ಲ ಪ್ರಶ್ನೆ ಮಾಡಬೇಕು ಅಂತ ನಾನು ಹೇಳಿರ್ತೀನಿ, ನನ್ನ ಕಡೆ ಹುಡುಗರು ಪ್ರಶ್ನೆ ಮಾಡೋದಕ್ಕೆ ವೀರು ತಬ್ಬಿಬ್ಬಾಗಬೇಕು, ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗಬಾರ್ದು, ಉತ್ತರ ಕೊಟ್ಟರು ಕೂಡ ಆ ಉತ್ತರದಲ್ಲೇ ತಪ್ಪನ್ನು ಹುಡುಕ್ಬಿಟ್ಟು ರಾಜಕೀಯದಿಂದ ಹೊರಗಡೆ ಹಾಕ್ಬೇಕು, ಆ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು, ಸರಿ ಆಯ್ತು, ನಾನು ಪ್ರೆಸ್ ಮೀಟ್ ಮಾಡೋದಕ್ಕೆ ಎಲ್ಲಾನು ಕೂಡ ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ shravani ಅವರು ನಂದಿನಿ ಅವ್ರು ಬಂದಿದ್ದು, ಕೂತಿದ್ದು, ಮಾತಾಡ್ಕೊಂಡಿದ್ದು ಎಲ್ಲಾನು ಕೂಡ ನೆನಪು ಮಾಡ್ಕೊಂಡು ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಅಲ್ಲ, ಇದು ಕನ್ಸ, ಕನ್ಸಾಗೋದಕ್ಕೆ ಸಾಧ್ಯನೇ ಇಲ್ಲ, ಏನಿದು ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಪದ್ದು ಅವರು ಮತ್ತೆ ವಿಶಾಲಾಕ್ಷಿ ಇಬ್ರು ಕೂಡ ಕೂತ್ಕೊಂಡು ಮಾತಾಡಿಸ್ತಾರೆ. shravani ಅಮ್ಮೋರೆ, ಯಾಕೆ ಈ ಥರ ಯೋಚನೆ ಮಾಡ್ತೀರಾ, ಕನಸು ಒಂದಿನ ನನ್ ನನ್ಸಾಗ್ಬೋದು, ನೀವು ಒಂದು ಕೆಲಸ ಮಾಡಿ, ನಿಮ್ಗೆ ಏನೆಲ್ಲ ಮನಸ್ಸಲ್ಲಿ ಮಾತಾಡಬೇಕು ಅಂತ ಅನ್ಸ್ಕೊಂಡಿದ್ದೀರೋ ಅದನ್ನೆಲ್ಲ ಒಂದು ಲೆಟರಲ್ಲಿ ಬರೆದ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತಿದ್ದೀರಾ ಮಾವ, ನನ್ಗೆ ಈ ಸಮಯದಲ್ಲಿ ಅಮ್ಮ ಬೇಕು ಅಂತ ಅನ್ನಿಸ್ತಾ ಇದೆ, ಅಮ್ಮ ಬೇಕು ಅಂತ ಬರಿಲ್ಲ ಅಂತ ಕೇಳ್ತಾರೆ. ಹೌದು shravani ಅಮ್ಮೋರೆ, ನೀವು ಬರೀರಿ, ಅದಕ್ಕೆ ಒಂದು ಉತ್ತರವಾಗಿ ಕೂಡ ಒಂದು ಲೆಟರ್ ಬರುತ್ತೆ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಅಲ್ಲ ಮಾವ, ಈ ಕಾಲದಲ್ಲೂ ಕೂಡ ಈ ಥರ ಎಲ್ಲ ಇರುತ್ತಾ ಅಂತ ಹೇಳ್ತಾರೆ. ಹೌದು ಅಮ್ಮೋರೆ, ಯಾಕೆ ಅಂತಂದರೆ ನಂಬಿಕೆ ಅಂದರೆ ದೇವರು, ದೇವರಿಗೆ ದೇವಸ್ಥಾನ ಇದೆ ಅಂತಂದಮೇಲೆ ದೇವರಿರುವಾಗ ನಂಬಿಕೆನೂ ಕೂಡ ಇರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಆಯ್ತು ಮಾವ, ನಾನು ಇವಾಗಲೇ ಆ ಲೆಟರ್ನ ಬರಿತೀನಿ ಅಂತ ಹೇಳ್ತಾರೆ. ಆಗ ಪದ್ದು ಮತ್ತು ವಿಶಾಲಾಕ್ಷಿ ಅವರು ಇಬ್ಬರು ಸೇರ್ಬಿಟ್ಟು shravani ಗೆ ಸಮಾಧಾನ ಮಾತು ಕೂಡ ಹೇಳ್ತಾರೆ. ಈ ಕಡೆ ವೀರು ಮತ್ತೆ ವಿಜಯಾಂಬಿಕಾ ಎಲ್ಲರೂ, ಸುರೇಂದ್ರ ಮತ್ತೆ ವಂದನಾ ಎಲ್ಲರೂ ಕೂಡ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆಗ ವಿಜಯಾಂಬಿಕಾ ಅವರು, ವೀರು, ಇದ್ಯಾಕೋ ನಮ್ಮ ಪಕ್ಷದವ್ರ ಕೈವಾಡನೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, ಇದ್ಯಾಕೆ ಬೇಕು ಇಂಥ ಪಕ್ಷ, ಈ ಪಕ್ಷದ ಸವಾಸನೆ ನಮಗೆ ಬೇಡ, ನೀನು ರಾಜೀನಾಮೆ ಕೊಟ್ಬಿಡು ವೀರು ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ವೀರು ಮತ್ತೆ ಸುರೇಂದ್ರ ಅವ್ರಿಗೆ ಶಾಕ್ ಆಗುತ್ತೆ. ಇಲ್ಲ ಅಕ್ಕ, ನಾನು ಮಾತ್ರ ರಾಜೀನಾಮೆ ಕೊಡಲ್ಲ, ನಾನು ಈ ಅಧಿಕಾರಕ್ಕೋಸ್ಕರ ಈ ಪಕ್ಷಕ್ಕೆ ಬಂದಿಲ್ಲ, ಈ ಪಕ್ಷಕ್ಕೆ ಸೇರಿಸಿದವರು ನಮ್ಮ ಮಾವ, ನಾನು ನಮ್ಮ ಮಾವ ಸೇರಿಸಿದ್ದಾರೆ ಅಂತಂದ್ರೆ ಈ ಪಕ್ಷದಲ್ಲಿ ನಾನು ಇರಲೇಬೇಕು, ನಾನು ಏನೇ ಬಂದರೂ ಕೂಡ ಹೆದರಿಸ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ವಿಜಯಾಂಬಿಕಾ ಅವ್ರಿಗೆ ಫುಲ್ ಶಾಕ್ ಆಗ್ಬಿಡುತ್ತೆ.
ವಿಜಯಾಂಬಿಕಾ ಅವರು ವೀರನ್ನ ತಲೆ ಕೆಳಗಡೆ ಮಾಡಬೇಕು ಅಂತ ಅನ್ಕೊಂಡ್ರೆ ವೀರು ಅವರೇ ವಿಜಯಾಂಬಿಕಾ ಪ್ಲಾನನ್ನೇ ತಲೆ ಕೆಳಗಡೆ ಮಾಡಿಬಿಟ್ರು. ವಿಜಯಾಂಬಿಕಾ ಅವರು ಫುಲ್ ಶಾಕಲ್ಲಿ ನೋಡ್ತಾ ಇರ್ತಾರೆ. ಆಗ ಸುರೇಂದ್ರ ಅವರು ತಂಗಾಳಿ ಬರೋದಿಕ್ ಮುಂಚೆ ಬಿರುಗಾಳಿನೇ ಬೀಸೋದು, ಅದಕ್ಕೆ ಬಂದ್ರೆ ಎಲ್ಲನೂ ಕೂಡ ಸರಿ ಹೋಗುತ್ತೆ, ಬಿಟ್ಬಿಡಿ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ವಿಜಯಾಂಬಿಕಾ ಅವರಂತೂ ಫುಲ್ ಗಾಬರಿ ಆಗ್ಬಿಡ್ತಾರೆ. ಅದಕ್ಕೆ ಅನ್ನೋ ಮಾತನ್ನ ಕೇಳ್ಬಿಟ್ಟು ವೀರು ಅವರು ಕೂಡ ಶಾಕ್ ಆಗುತ್ತೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.